Hi friends, welcome back to my channel. So ಇವತ್ತಿನ ವಿಡಿಯೋ ಬಂದು ಸೂರ್ಯಗ್ರಹಣ ಇದೆ 8ನೇ ತಾರೀಕು. ಸೊ ನನಗೂ ಕೂಡ ಟೈಮಿಂಗ್ಸ್ ಕನ್ಫ್ಯೂಷನ್ಸ್ ಆಗಿತ್ತು. ನಾನೊಂದು ವಿಡಿಯೋದಲ್ಲಿ ಹಾಕಿದೆ, 12 ಗಂಟೆ 12 ನಿಮಿಷ ಮಧ್ಯಾಹ್ನಕ್ಕೆ ಸ್ಟಾರ್ಟ್ ಆಗಿಬಿಟ್ಟು ನೈಟು 2 ಗಂಟೆ 22 ನಿಮಿಷಕ್ಕೆ ಮುಗಿಯತ್ತೆ ಅನ್ನೋ ಥರ ಇತ್ತು. ಹಾಗಿದ್ರೆ ನಮ್ಮ ಇಂಡಿಯಾಗೂ ಗೋಚರ ಇರಬೇಕಲ್ಲ ಅಂತ ಎಲ್ಲೋ ಒಂದು ಕಡೆ ಥಾಟು. ಬಟ್ ನಮ್ಮ ಇಂಡಿಯನ್ ರೀಜನ್ಸ್ ಪ್ರಕಾರ ತುಂಬ ಜನ ಆ ಟೈಮಿಂಗ್ಸನ್ನು ಕೂಡ ನಂಬ್ತಾರೆ. ಬಟ್ ಸೈಂಟಿಫಿಕ್ ಆಗಿ ಇರುವಂತಹ ಟೈಮಿಂಗ್ಸ್ ಬಂದು ನೈಟ್ 9 ಗಂಟೆ 12 ನಿಮಿಷಕ್ಕೆ ಸ್ಟಾರ್ಟ್ ಆಗಿ ಬೆಳಗಿನ ಜಾವ ನೆಕ್ಸ್ಟ್ ಡೇ ಏಪ್ರಿಲ್ 9ನೇ ತಾರೀಕು ನಿಮಗೆ ಬಂದು 2 ಗಂಟೆ 22 ನಿಮಿಷಕ್ಕೆ ಕಂಪ್ಲೀಟ್ ಆಗ್ತಾ ಇದೆ. ಸೊ ನಮ್ಮ ಇಂಡಿಯಾಗೆ ಇದು ಗೋಚರ ಇಲ್ಲ, ಫಸ್ಟ್ ಅದು ಮನಸ್ಸಲ್ಲಿ ಇಟ್ಕೊಳ್ಳಿ. ಇದು ಮೆಕ್ಸಿಕೋ, ಅಮೇರಿಕಾ, ನಾರ್ತ್ ಅಮೇರಿಕಾ ಈ ರೀತಿ ಕಂಟ್ರಿಗಳಲ್ಲಿರುವಂಥದ್ದು, ನಮಗಿಲ್ಲ. ಯಾಕಂದರೆ ನಮಗೆ ನೈಟ್ ಆಗ್ಬಿಡುತ್ತಲ್ಲ, ನಮಗೆ ಸೂರ್ಯ ಅನ್ನೋದೇ ಗೋಚರ ಆಗಲ್ಲ. ಬಟ್ ಅದರ ತಾಪ ಇರುತ್ತೆ. ಸೊ ಯಾವಾಗಲೂ ಅಷ್ಟೇ ಅದರ ತಾಪ ಅನ್ನೋದು ಖಂಡಿತವಾಗ್ಲೂ ಇರುತ್ತೆ. ನನಗೆ ಗೊತ್ತಿರೋ ಪ್ರಕಾರ ಏನೇ ಸೂರ್ಯಗ್ರಹಣ ಇದೆ ಅಂದರೂ ಅವತ್ತಿನ ದಿವಸ ಸ್ಟಾರ್ಟ್ ಆಗುತ್ತಲ್ವಾ. ಸೊ ಏಪ್ರಿಲ್ 8ಲ್ಲೂ ನಾವು ಇರ್ತೀವಿ ತಾನೆ. ಏಪ್ರಿಲ್ 8 ಬೆಳಗಿನ ಜಾವ ಅಂತ ಇಲ್ಲ, ಏಪ್ರಿಲ್ ನೈಟ್ 8ನೇ ತಾರೀಕು ನೈಟ್ 9 ಗಂಟೆ ಅನ್ನೋಷ್ಟೊತ್ತಿಗೆ ನಮಗೂ ಕೂಡ ನಾವೊಂದು ಅವತ್ತಿನ ಡೇ ಎಂಡಿಂಗಲ್ಲಿ ನಾವು ಇರ್ತೀವಿ. ಸೊ ಹಾಗಾಗಿ ಅದರ ತಾಪ ನಮಗೂ ಇರುತ್ತೆ. ನಾವೇನು ಮಾಡಬೇಕು, ಹೇಗಿರಬೇಕು ಅದನ್ನು ಕೂಡ ತಿಳ್ಕೊಬೇಕು, ಮೈನಾಗಿ ಗರ್ಭಿಣಿ ಸ್ತ್ರೀಯರು. ಸೊ ಫಸ್ಟ್ ಪಾಯಿಂಟ್ ನಾನು ಹೇಳೋದು ಯಾವಾಗಲೂ ಅಷ್ಟೇ, ಫುಡ್ ವಿಷಯದಲ್ಲಿ ಯಾವಾಗಲೂ ಸರಳವಾದಂಥ ಊಟ ಇರಲಿ, ನಾನ್ ವೆಜ್ ಬೇಡ, ವೆಜಿಟೇರಿಯನ್ ಆಗಿ ಫುಡ್ ತಗೊಳ್ಳಿ, ಕುಕ್ ಮಾಡಿ ಚೆನ್ನಾಗಿ ಬಿಸಿ ಬಿಸಿಯಾಗಿ ಊಟ ಮಾಡ್ಕೊಳ್ಳಿ, ನೀರು ಚೆನ್ನಾಗಿ ಕುಡ್ಕೊಳ್ಳಿ, ಫ್ರೂಟ್ಸ್ ಆ ಥರ ತಗೊಳ್ಳಿ. ಎರಡನೇ ಟಿಪ್ ಬಂದು ನೀವು 9 ಗಂಟೆ ಮೇಲೆ ಎಲ್ಲೂ ಹೊರಗಡೆ ಹೋಗೋಕ್ಕೆ ಹೋಗಬೇಡಿ. ಹೇಗೂ ನಮಗೆ ನೈಟ್ ಗ್ರಹಣ ಸ್ಟಾರ್ಟ್ ಆಗ್ತಾ ಇರೋದ್ರಿಂದ ನಮಗೇನು ತೊಂದರೆ ಇಲ್ಲ. ಆದರೆ ಬೆಳಗ್ಗೆ ನಿಮ್ಗೆ ಏನು ಕೆಲಸಗಳಿದೆಯೋ ಅದನ್ನೆಲ್ಲ ಬೆಳಗ್ಗೆ ಮುಗಿಸ್ಕೊಳ್ಳಿ. ನೈಟ್ಗೆ ಯಾವ ಕೆಲಸನೂ ಇಟ್ಕೋಬೇಡಿ. ಹಾಸ್ಪಿಟ್ಲಿಗೆ ಹೋಗೋದು, ಚೆಕಪ್ಸು, ಸ್ಕ್ಯಾನಿಂಗ್ಸು ಇಂಥವೇನಿದ್ರು ಸಂಜೆ ಒಳಗಡೆ ಮುಗಿಸ್ಕೊಂಬಿಡಿ ಅವತ್ತಿನ ದಿವಸ. ಆಮೇಲೆ ಬಂದು ಮನೆಗಳಲ್ಲಿ ಗರಿಕೆ ಹುಲ್ಲಿರುತ್ತಲ್ಲ, ಎಲ್ಲಾದರೂ ದೇವಸ್ಥಾನದ ಹತ್ರ ಎಲ್ಲ ಕಡೆ ಬಿಟ್ಟಿರುತ್ತೆ, ಗರಿಕೆ ಹುಲ್ಲು ತೊಗೊಂಬಂದ್ಬಿಟ್ಟು ನಿಮ್ಮ ನೀರುಗಳಲ್ಲಿ, ಕುಡಿಯೋ ನೀರುಗಳಲ್ಲಿ, ಅಂಡದಲ್ಲಿ, ಅಡುಗೆ ಮಾಡೋ ನೀರಲ್ಲಿ, ಊಟದ ಮೇಲೆ ಎಲ್ಲನೂ ಒಂದೊಂಚೂರು ಇಟ್ಬಿಡಿ. ಕಿಟಕಿಗಳ ಹತ್ರ ಮತ್ತು ಬಾಗ್ಲ ಹತ್ರ, ದೇವ್ರ ಮನೇಲಿ ಎಲ್ಲ ಇಟ್ಬಿಟ್ಟು ನೀವು ಆರಾಮಾಗಿ ಮಲ್ಕೊಳ್ಳಿ, ಏನು ಪ್ರಾಬ್ಲಮ್ ಇಲ್ಲ. 9 ಗಂಟೆ ಮೇಲೆ ಮಲ್ಕೋಬೋದಂತ ಕೂಡ ಕೇಳ್ತೀರಾ, ಮಲಗ್ಬೋದು, ಏನು ತೊಂದರೆ ಇಲ್ಲ, ನಿದ್ದೆ ಮಾಡಿ ಆರಾಮಾಗಿ ಮಲ್ಕೊಳ್ಳಿ ನೀವು. ಗ್ರಹಣ ಬಿಡೋದು 2 ಗಂಟೆ 22 ನಿಮಿಷಕ್ಕೆ, ಏನು ತೊಂದರೆ ಇಲ್ಲ. ಅವಾಗ ಎದ್ದು ಸ್ನಾನ ಮಾಡಬೇಕು ಅನ್ನೋದೇನಿಲ್ಲ. ನೆಕ್ಸ್ಟ್ ಡೇ ಅಂದರೆ ಏಪ್ರಿಲ್ 9ನೇ ತಾರೀಕು. ಸೊ ನೆಕ್ಸ್ಟ್ ಡೇ ಹೇಗೋ ಹಬ್ಬ ಇರೋದ್ರಿಂದ ಎದ್ದು ಪೂಜೆ ಸಾಮಾನೆಲ್ಲ ವಾಶ್ ಮಾಡಿ, ಆ ಗರಿಕೆ ಹುಲ್ಲುಗಳು ಎಲ್ಲೆಲ್ಲಿ ಇಟ್ಟಿರ್ತೀರ ಕಿಟಕಿ ಹತ್ರ ಎಲ್ಲನೂ ತೆಗೆದು ಹೊರಗೆ ಹಾಕ್ಬಿಟ್ಟು ನೀಟಾಗಿ ವಾಶ್ ಮಾಡಿ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಪೂಜೆ ಮಾಡ್ಕೊಳ್ಳಿ. ನೀವು ಫ್ರೆಶ್ ಅಪ್ ಆಗಿ ಆರಾಮಾಗಿ ಒಳ್ಳೆ ಅಡುಗೆಗಳು ಮಾಡ್ಕೊಂಡು ನೆಮ್ಮದಿಯಾಗಿ ತಿನ್ಕೊಂಡು ಖುಷಿಯಾಗಿರಿ ಅಷ್ಟೇ. ಅದು ಬಿಟ್ಟು ನೀವು ಅದು ಮಾಡ್ಬೋದಾ, ಇದು ಮಾಡ್ಬೋದಾ, ಮೊಬೈಲ್ ನೋಡ್ಬೋದಾ, ಮಲಗ್ಬೋದಾ, ಮಲಗಬಾರ್ದಾ ಎಲ್ಲ ಕೇಳ್ತೀರಾ, ಏನು ತೊಂದರೆ ಇಲ್ಲ, ಆರಾಮಾಗೆಲ್ಲ ಮಾಡ್ಕೊಳ್ಳಿ. ಬಟ್ ಹೊರಗೆ ಬರೋಕ್ಕೆ ಹೋಗ್ಬೇಡಿ. 9 ಗಂಟೆ, ಇನ್ನೇನು 9 ಗಂಟೆ ಮೇಲೆ ನೀವು ಏನಕ್ಕೆ ಹೊರಗಡೆ ಬರೋಕ್ಕೆ ಹೋಗ್ತೀರಾ? ಊಟ ಮಾಡಿದ್ರೆ ಮನೆ ಒಳಗಡೆ ವಾಕ್ ಮಾಡಿ ನೆಮ್ಮದಿಯಾಗಿ ಮಲ್ಕೊಳ್ಳಿ, ಏನು ತೊಂದರೆ ಇಲ್ಲ. ಮೊಬೈಲ್ ನೋಡ್ಬೋದಾ ಅಂದರೆ ಸ್ವಲ್ಪ ಹೊತ್ತು ನೋಡಿ, ನೈಟ್ ಟೈಮಲ್ಲಿ ಸ್ವಲ್ಪ ಅವಾಯ್ಡ್ ಮಾಡಿ. TV ನೋಡ್ಬೋದಂದರೆ ನೋಡ್ಬೋದು, ಏನು ಪ್ರಾಬ್ಲಮ್ ಇಲ್ಲ. ಬಟ್ ನಾನ್ ವೆಜ್ ಏನು ಅವತ್ತಿನ ದಿವಸ ಬೇಡ ಅಷ್ಟೇ. ಮತ್ತು ಬಂದು ಹಾಸ್ಪಿಟಲ್ಸ್ಗೆಲ್ಲ ಬೇಗನೆ ಹೋಗಿ ಬಂದ್ಬಿಡಿ. ಹೇಗೋ ನೈಟ್ ಹಿಡಿತಾ ಇರೋದ್ರಿಂದ ನಮಗೇನದು ದೊಡ್ಡ ಕನ್ಸಿಡರ್ ಏನಿಲ್ಲ. ಇಂಡಿಯಾಗಿದ್ದಿದ್ರೆ ನಾನೊಂದು ಸ್ವಲ್ಪ ಸೂಕ್ಷ್ಮವಾಗಿ ಹೇಳ್ತಿದ್ದೆ, ಬಟ್ ಏನಿಲ್ಲ, ಅಂಥ ತೊಂದರೆಗಳು ಏನೂ ಇಲ್ಲ. ಗ್ರಹಣ, ಅದು ಸೂರ್ಯಗ್ರಹಣ ಅಂದರೆ ಸ್ವಲ್ಪ ಭಯ ಪಡ್ತಾರೆ, ಚಂದ್ರಗ್ರಹಣ ಅಂದರೆ it's okay ಅನ್ನೋ ಥರನೇ ಇರೋದೆಲ್ಲ ಥಾಟುನು. ಬಟ್ ಗ್ರಹಣ ಅಂದಮೇಲೆ ಗ್ರಹಣನೇ ಇರಲಿ ಇಲ್ಲದೆ ಹೋಗಲಿ, ಬಟ್ ನಾವು ಕಟ್ಟುಪಾಡಾಗಿರೋದು ತುಂಬಾ ಒಳ್ಳೆಯದು. ಅದು ಗರ್ಭಿಣಿಯರು ತುಂಬ ಕಟ್ಟುಪಾಡಲ್ಲಿರೋದು ಒಳ್ಳೆಯದು. ಒಂದು ವೇಳೆ ಅವತ್ತಿನ ದಿವಸ ನಮಗೆ ಈಚೆ ಹೋಗಬೇಕು ಅಂದರೆ April 9 ಆಗ್ಬೋದು, ಇಲ್ಲ April 8 ಇಲ್ಲ 9 ಆಗ್ಬೋದು. ಹೊರಗಡೆ ಹೋಗಬೇಕು ಅನ್ನೋವಾಗ ಮೈ ತುಂಬ ಬಟ್ಟೆಗಳನ್ನ ಧರಿಸ್ಕೊಳ್ಳಿ. ಹೊಟ್ಟೆ ಕಾಣೋ ಥರ ಬಟ್ಟೆಗಳು ಅಂದರೆ ಸ್ಯಾರಿನೇ ಹಾಕ್ಕೊಂಡ್ರು ನೀಟಾಗಿ ಕವರ್ ಮಾಡ್ಕೊಳ್ಳಿ. ಕೊಡೆಗಳು ಆದಷ್ಟು ಬಿಸಿಲಲ್ಲಿ ಬಳಸುವಾಗ ಬ್ಲ್ಯಾಕ್ ಮತ್ತು ಬ್ಲೂ ಇಂಥವೆಲ್ಲ ಅವಾಯ್ಡ್ ಮಾಡಿ, ಡಾರ್ಕ್ ಕಲರ್ಸು. ಆದಷ್ಟು ವೈಟ್ ಕಲರ್ ಮತ್ತು ಗ್ರೇ ಕಲರ್ಸ್ ಈ ರೀತಿ ಕಲರ್ಸನ್ನು ಯೂಸ್ ಮಾಡಿ. ಬಿಸಿಲು ಅಬ್ಸಾರ್ಬ್ ಜಾಸ್ತಿ ಆಗುವಂತಹ ಕಲರ್ಸ್ ಯೂಸ್ ಮಾಡಬೇಡಿ. ಬಟ್ಟೆಗಳು ಅಷ್ಟೇ ಲೈಟ್ ಕಲರ್ಸ್ ಆಗಿರಲಿ. ಮತ್ತು ಹೆಲ್ದಿ ಫುಡ್ಡನ್ನು ಅವತ್ತಿನ ಡೇ April 8 ಮತ್ತು April 9 ಎರಡು ದಿವಸನೂ ಅಷ್ಟೇ ಹೆಲ್ದಿ ಫುಡ್ಡನ್ನು ಅವಾಯ್ಡ್ ಮಾಡಿ. ಆಯಿಲಿ ಫುಡ್ಡು ಮತ್ತು ನಾನ್ ವೆಜ್ ಆಗ್ಬೋದು, ರೋಡ್ ಸೈಡ್ ಬೋಂಡ ಅಂತ ಇಂಥವು ಏನು ತಿನ್ನೋಕ್ಕೆ ಹೋಗ್ಬೇಡಿ. ಹೆಲ್ದಿಯಾಗಿ ಊಟ ಮಾಡ್ಕೊಳ್ಳಿ ಅವತ್ತಿನ ದಿವಸ, ಆರಾಮಾಗಿರಿ, ಏನು ತೊಂದರೆ ಇಲ್ಲ. ಮತ್ತು ಏಪ್ರಿಲ್ 8ನೇ ತಾರೀಕು ಪೂಜೆ ಮಾಡ್ಬೋದು ಅಂದರೆ ಆರಾಮಾಗಿ ಮಾಡ್ಕೊಳ್ಳಿ, ಬೆಳಗ್ಗೆ ಮಾಡ್ಕೊಳ್ಳಿ, ಮಧ್ಯಾಹ್ನ ಸಂಜೆ ಮಾಡ್ಕೊಳ್ಳಿ. April 9ನೇ ತಾರೀಕು ಮಾಡ್ಬೋದಂದರೆ ಆರಾಮಾಗಿ ಬೆಳಗ್ಗೆನೂ ಮಾಡ್ಕೊಳ್ಳಿ, ಸಂಜೆನೂ ಮಾಡ್ಕೊಳ್ಳಿ. ಯಾಕಂದರೆ ಗ್ರಹಣ ಬಿಡುತ್ತೆ, ಹಿಡಿದು ಬಿಡೋ ಅಷ್ಟೊತ್ತಿಗೆ ನಾವು ಮಲಗೇ ಇರ್ತೀವಿ ಅಲ್ವಾ. ಸೊ 9 ಗಂಟೆ ಮೇಲೆ ಯಾರೂ ರಾತ್ರಿ ಪೂಜೆ ಮಾಡೋಕ್ಕೆ ಹೋಗಲ್ಲ. ಸೊ ನೀವೇನು ಮಾಡೋಕ್ಕೆ ಹೋಗಬೇಡಿ. ನೆಕ್ಸ್ಟ್ ಡೇ ನೀವೆಲ್ಲ ಕ್ಲೀನ್ ಮಾಡಿಟ್ಬಿಟ್ಟು ಮಾಡ್ಕೊಳ್ಳಿ ಅಷ್ಟೇ, ಏನು ಪ್ರಾಬ್ಲಮ್ ಇಲ್ಲ. ಇದೆಲ್ಲ ಜಾಸ್ತಿ ದೊಡ್ಡದಾಗಿ ತಲೆ ಕೆಡಿಸ್ಕೋಬೇಡಿ, ಓಕೆನಾ? ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಖಂಡಿತವಾಗ್ಲೂ ನಿಮಗೆ ಯೂಸ್ಫುಲ್ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಮತ್ತು April 8 delivery ಆಗ್ಬೋದಾ, April 9 delivery ಆಗ್ಬೋದಾ ಅಂತ ಕೂಡ ಕೇಳ್ತೀರಾ. ಏನು ತೊಂದರೆ ಆಗಲ್ಲ, ಜಾಸ್ತಿ ಟೆನ್ಷನ್ ಮಾಡ್ಕೋಬೇಡಿ. ತುಂಬ ಜನ ಈ ಅಮಾವಾಸ್ಯೆ, ಪೌರ್ಣಮಿ ಅಂಥವೆಲ್ಲ ಬಂದಾಗ ಏನು ಮಾಡ್ತಾರೆ ಅಂದರೆ, ಡಾಕ್ಟರ್ ನನಗೆ ಇವತ್ತು ಡೆಲಿವರಿ ಬೇಡ ನಾಳೆ ಮಾಡಿ ಅನ್ನೋದು, ನಾಳೆ ಬೇಡ ಇವತ್ತು ಮಾಡಿ ಅನ್ನೋದು, ಹಂಗೆಲ್ಲ ಮಾಡಬಾರ್ದು. ನಿಮ್ಗೆ ಯಾವತ್ತು ಮಗು ಹುಟ್ಟಬೇಕು ಅಂತ ದೇವ್ರು ನಿರ್ಧಾರ ಮಾಡಿರ್ತಾರೋ ಆ ಟೈಮಲ್ಲಿ ಮಗು ಆಗಲಿ. ಸುಮ್ಮನೆ ಆ ದಿನಗಳು ನೀವೇ ಯಾಕೆ ತಳ್ಳಾಕ್ತೀರಾ, ಇಲ್ಲ ಮುಂದಕ್ಕೆ ಹಾಕ್ತೀರಾ, ಇಲ್ಲ ಹಿಂದಕ್ಕೆ ಹಾಕ್ತೀರಾ, ಅಂಥವೆಲ್ಲ ಏನೂ ಮಾಡೋದು ಬೇಡ, ಓಕೆನಾ? ಓಕೆ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಬಗ್ಗೆ ನಿಮ್ಗೆ ಏನಿಸ್ತು ಅಂತ ಕಮೆಂಟ್ ಮಾಡಿ. Take care, bye.